ಮಮ್ಮಿ, ತಿಂಡಿ ಎಲ್ಲ ನಿರೆ ಆಗಿದೆ.
ಓನಮ್ಮ, ಏನಾಗಿದೆ?
ತಿಂಡಿ.
ತಿಂಡಿ?
ತಿಂಡಿ ಎಲ್ಲ ನಿರೆ ಆಗಿದೆ.
ಹಾಂ.
ನಾನು ಹೋಗ್ಬರ್ತೀನಿ.
ದೂರ?
ಆಫೀಸ್.
ಏನು ಕೆಲಸ?
ವರ್ಕ್.
ಏನು ವರ್ಕು?
ನನಗೆ ಒಳ್ಳೆ ಕೆಲಸ ಬರಲಿ ಅಂತ.
ಅಯ್ಯೋ, ಏನು ಕೆಲಸ ಬರಲಿ ಅಂತ?
ಸ್ಕೂಲ್ ಕಾಲೇಜಿಗೆ ಹೋಗೋರು.
ಹಾಂ.
ಮತ್ತು ನಾನೇ ದೊಡ್ಡ ಕರಸರ ಅಂತ ನಾನು ಯೋಚನೆ ಮಾಡ್ತಿರೋರು.
ಹ್ಞೂ. ನೀನು ಯೋಚನೆ ಮಾಡ್ತಿದ್ಯಾ ಅದಕ್ಕೆ?
ಅದಕ್ಕೆ ಹೋಗಬೇಕು.
ಹೌದಾ? ಎಷ್ಟು ಸಂಬಳ ಕೊಡ್ತಾರೆ?
ಮೂರು ಲಕ್ಷ.
ಹಾಂ, ಅಷ್ಟೊಂದು ಕೊಡ್ತಾರಾ? ಏನು ಮಾಡ್ತೀಯಾ ದುಡ್ಡಲ್ಲಿ?
ಅದುತ್ತಲ್ಲಿ ನಾನು ಏನೇನೋ ಇಸ್ಕೊಂತೀನಿ.
ಹಾಂ. ಏನೇನು ಇಸ್ಕೊಂತೀಯ ಹೇಳ್ಕಂದಮ್ಮ.
ಕ್ಲೇ.
ಹಾಂ, ಓ, ಮೂರು ಲಕ್ಷದಲ್ಲಿ.
ಕ್ಲೇ.
ಓಕೆ, ಹಾಂ.
ಬೈಕು.
ಹಾಂ ಹಾಂ, ಯಾವ ಬೈಕು?
ಬುಲೆಟ್.
ಬುಲೆಟ್ ತಗೋತೀಯಾ?
ಹಾಂ, ಮತ್ತೆ ಎಂತ ಸಿಗ್ತಬೇಕು.
ಓಕೆ. ಓಕೆ.
ಮತ್ತೆ ಗೊಂಬೆಗಳು.
ಯಾವ್ಯಾವ ಗೊಂಬೆ ತಗೋತೀರಾ?
ಟೆಡ್ಡಿ ಬೇರ್.
ಹಾಂ.
ಡಾಗ್.
ಹಾಂ.
ಬೇರ್.
ಹಾಂ.
ಎಲ್ಲ ತಗೊಂತೀನಿ.
ಏನು ತಿಂಡಿ ಮಾಡಿದ್ದೀರಾ?
ಪಲಾವ್.
ಹೌದಾ? ಪಲಾವ್ಗೆ ಏನೇನು ಹಾಕಿದ್ರಿ?
ಕಾಳು.
ಹ್ಞೂ ಹ್ಞೂ.
ಮತ್ತೆ ಕಲರು.
ಹಾಂ.
ಕಲರ್.
ಕಲರ್?
ಹ್ಞೂ.
ಯಾವ ಕಲರ್?
ಎಲ್ಲೋ.
ಅಯ್ಯೋ, ಓ, ಪಲಾವ್ ಎಲ್ಲೋ ಕಲರಾ?
ಹ್ಞೂ.
ಓಕೆ ಓಕೆ, ಮತ್ತೆ?
ಮತ್ತೆ ಬೀನ್ಸು.
ಹಾಂ ಹಾಂ.
ಮತ್ತೆ ಮೆಣಸಿನ್ಕಾಯಿ.
ಹ್ಞೂ.
ಮತ್ತೆ ಸೊಪ್ಪು ಹಾಕೊಂಡು ಮಿಕ್ಸ್ ಮಾಡ್ಕೊಂಡು.
ಏ ಏನು ಸೊಪ್ಪು?
ಒದ್ಮೇಲೆ ಸೊಪ್ಪು.
ಹಾಂ.
ಒದ್ಮೇಲೆ ಸೊಪ್ಪು.
ಅಪ್ಪು, ಏನು ಸೊಪ್ಪು ಕೇಳಿ, ಏನು ಸೊಪ್ಪು ಕಂದಮ್ಮ?
ಒದ್ಮೇಲೆ ಸೊಪ್ಪು.
ಒಂದೆಳೆ ಸೊಪ್ಪ.
ಹ್ಞೂ.
ಓ, ಒಂದೆಲ್ಗದ ಸೊಪ್ಪು ಹೇಳ್ತಾ ಇದ್ದಾಳೆ ಅವಳು ಅಲ್ವಾ? ಒಂದೆಲ್ಗದ ಸೊಪ್ಪು ಯಾಕಮ್ಮ ತಿನ್ನೋದು? ಒಂದೆಲ್ಗದ ಸೊಪ್ಪು ಯಾಕೆ ತಿನ್ನೋದು?
ಶಕ್ತಿ ಬರಲಿ ಅಂತ.
ಒಂದೆಲ್ಗದ ಸೊಪ್ಪು ತಿಂದರೆ ಅದು ಬ್ರೈನ್ ಶೇಪ್ ಇರುತ್ತೆ ನೋಡು ಶ್ರೀಯಮ್ಮ.
ಹ್ಞೂ. ಹ್ಞೂ, ಅದಕ್ಕೆ ಚೂರು ಶಕ್ತಿ ಬರಬೇಕು ಅಂತ. ಅಂತೀನಿ.
ಮಂಡೆಗೆ ಶಕ್ತಿ ಬರುತ್ತೆ, ಬುದ್ಧಿ ಚಂದ ವರ್ಕ್ ಆಗುತ್ತಂತೆ ನೋಡು.
ಹಾಂ. ಹಾಂ, ನಂಗೆ ಲೇಟ್ ಆಯ್ತು, ಹೋಗ್ಬರ್ತೀನಿ.
ಹೌದು.
ನಾನು ಆಫೀಸ್ ಮುಗಿಸ್ಕೊಂಡು ಬಂದೆ ಬಿಟ್ಟೆ.
ಏನು ವರ್ಕ್ ಮಾಡಿದ್ರಿ ಇವತ್ತು?
ಇವತ್ತು ನಾನು ಚೂರು ಅಡುಗೆ ಮಾರೋ ಓದ್ತೀನಿ ಬಿಲ್ಲ, ನಂಗೆ ಹೊಟ್ಟೆ ನೋವು.
ಹಾಂ.
ಪಾಪನಲ್ಲಿ ಹೇಳ್ತೀರಿ ನಂಗೂ ಬೇಕು ಅಂತ.
ಏನು ಬೇಕಂತೆ?
ಪೂರಿ.
ಹಾಂ.
ಪೂರಿ.
ಪುರಿನ ತಿಂದರೆ ಏನಾಗುತ್ತೆ?
ಹೊಟ್ಟೆ ನೋವು ಆಗುತ್ತೆ ಪಾಪುಗೆ. ಫಸ್ಟ್ ಹೊಟ್ಟೆ ನೋವು ಪಾಪುಗೆ.
ಅಯ್ಯೋ,
ಮನ್ಸು
ಚಳಿ ಆಗಲ್ವಾ?
ಇಲ್ಲಪ್ಪ, ನೀರಿಲ್ಲ. ಪಾಪುಗೆ ಬಟ್ಟೆನೇ ಹಾಕಿಲ್ಲ ನಾವು.
ಹಾಂ. ಯಾಕೆ ಬಟ್ಟೆ ಹಾಕಿಲ್ಲ?
ಅದು ಹತ್ತ ಮಾರುತ್ತಲ್ವಾ ಚೂರು.
ಈ ಏನಂತ ಹಠ ಮಾಡುತ್ತೆ?
ನಂಗೆ ಬರ್ತಲ್ಲ ಅಂತ.
ಅಯ್ಯೋ, ನೀನು ಹಠ ಮಾಡಿದ್ರೆ ಜೋರು ಮಾಡಬೇಕು ತಾನೆ?
ಹ್ಮ್.
ಮತ್ತೆ?
ಇರಿ, ಹಠ ಮಾಡಿದ್ರೆ, ಜೋರ್ ಮಾಡಿದ್ರೆ ಮಗು ಅಳಲ್ವಾ?
ಹ್ಞೂ ಅಳುತ್ತಾ?
ಹ್ಞೂ, ಅಳುತ್ತೆ.
ಯಾಕನಮ್ಮ ಅಳುತ್ತೆ?
ಸುಮ್ಕೆ ಅಳುತ್ತೆ.
ಹೌದಾ?
ಹ್ಮ್.
ಏನು ಅಡುಗೆ ಮಾಡ್ತಾ ಇದ್ದೀರಾ?
ಅವತ್ತೆ ಇವಾಗ
ಅಯ್ಯಯ್ಯೋ, ಸುಟ್ಟೋಯ್ತು ಸುಟ್ಟೋಯ್ತು ಶ್ರೀಯನ್ ಕಾಲು. ಶ್ರೀ, ನಿಮ್ಮ ಕಾಲು ಸುಟ್ಟೋಯ್ತು, ಬಿಸಿ ಬೀಳಲಿಲ್ಲ?
ಬಿಸಿ ಬೀಳ್ತು, ಉರಿ ಆಗ್ತಿದೆ, ಗಾಯ ಏನಾಗಿಲ್ಲ.
ಹ್ಞೂ ಗಾಯ ಗಾಯ ಏನಾಗಿಲ್ವಾ?
ಹ್ಮ್.
ಓಕೆ, ಏನು ಮಾಡ್ತಾ ಇದ್ದೀರಾ ಇವತ್ತು?
ಇವತ್ತು ಸ್ಪೆಷಲ್ ಸ್ಪೆಷಲು
ಹ್ಞೂ ಏನು ಸ್ಪೆಷಲ್ ಸ್ಪೆಷಲ್ಲು?
ಪಲಾವ್.
ಏ, ಬೆಳಗ್ಗೆನೂ ಪಲಾವ್ ಮಾಡಿದ್ದೀರಾ, ಇವಾಗ ಚೇಂಜ್ ಮಾಡಿ.
ಹ್ಮ್.
ಏನು ಮಾಡ್ತೀರಾ?
ಇದು ಪುಲಾವ್ಗೆ ಪುಲಾವ್ಗೆ ಇದು ಚಿಕನ್ ಬಿರಿಯಾನಿ.
ಹ್ಞೂ ಹಾಂ, ಏನಮ್ಮ? ಹಾಂ, ಏ, ನಂಗೆ ಚಿಕನ್ ಬಿರಿಯಾನಿ ಬೇಡ, ನಂಗೆ ಮಟನ್ ಬಿರಿಯಾನಿ ಬೇಕು.
ಇವಾಗ ತಿಂತೀನಿ ನೋಡಿ.
ಏ, ಮಟನ್ ಬಿರಿಯಾನಿ ಮಾಡ್ತೀನಿ ಅಂತ ತಾನೇ ನೀವು ಹೇಳಿದ್ದು?
ಹಾ, ರುಚಿ.
ಓಕೆ ಕಂದಮ್ಮ, ಬಾಯ್.
ಬಾಯ್.